ಜಾತಿ ಗಣತಿಯಲ್ಲಿ ಹಿಂದೂ ಜಾತಿಗಳ ಮುಂದೆ ಕ್ರೈಸ್ತರು ಎಂಬ ಪದ ಸೇರಿಸುವ ಮೂಲಕ ಹಿಂದೂಗಳಿಗೆ ಅನ್ಯಾಯ ರಾಜ್ಯ ಸರ್ಕಾರ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವತಿಯಿಂದ ಮಾಡುತ್ತಿರುವ ಜಾತಿ ಗಣತಿಯಲ್ಲಿ ಹಿಂದೂ ಜಾತಿಗಳ ಮುಂದೆ ಕ್ರೈಸ್ತರು ಎಂಬ ಪದ ಸೇರಿಸುವ ಮೂಲಕ ಹಿಂದೂಗಳಿಗೆ ಅನ್ಯಾಯ ಮಾಡುವ ಕಾರ್ಯ ಮಾಡುತ್ತಿದೆ ಎಂದು ಮಾಜಿ ವಿಧಾನ ಪರಿಷತ್ ಸದಸ್ಯ ಮಹಾಂತೇಶ ಮಠ ಆಕ್ರೋಶ ವ್ಯಕ್ತಪಡಿಸಿದರು ಹಾಲಟ್ಟಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ರಾಜ್ಯ ಸರ್ಕಾರ ಎಲ್ಲ ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಪದ ಬಳಕೆ ಮಾಡುವ ಮೂಲಕ ಹಿಂದೂಗಳಿಗೆ ಅನ್ಯಾಯ ಮಾಡುತ್ತಿದೆ ರಾಜ್ಯ ಸರ್ಕಾರ ಹೊರಡಿಸಿರುವ ಆದೇಶವನ್ನು ಕೂಡಲೇ ಹಿಂದಕ್ಕೆ ಪಡೆದುಕೊಂಡು ಜನರ ಕ್ಷಮೆಯಾಚಿಸಬೇಕು ಎಂದು ಒತ್ತಾಯಿಸಿದರು ಇದರ ವಿರುದ್ಧ ರಾಜ್ಯ ವ್ಯಾಪ್ತಿ ಹೋರಾಟವನ್ನು ಮಾಡಲಾಗುವುದು ಎಂದರು ಉಪ ವಿಭಾಗಾಧಿಕಾರಿಗಳ ಮೂಲಕ ಸರಕಾರಕ್ಕೆ ಮನವಿಯನ್ನ ಸಲ್ಲಿಸಲಾಗುವುದು ಎಂದರು ರಾಜ್ಯ ಸರ್ಕಾರ ಧರ್ಮ ಧರ್ಮಗಳು ಹಾಗೂ ಜಾತಿ ಜಾತಿಗಳ ಬಗ್ಗೆ ಜಗಳ ಹಚ್ಚುವ ಕಾರ್ಯ ಮಾಡುತ್ತಿದೆ ಎಲ್ಲಾ ಜಾತಿಗಳ ಮುಖಂಡರ ಸಭೆ ನಡೆಸಿ ಸರಕಾರದ ಗಮನಕ್ಕೆ ತರಲಾಗುವುದು ಇದರಲ್ಲಿ ಎಲ್ಲಾ ಜಾತಿಗಳ ಮುಖಂಡರು ಭಾಗವಹಿಸಲಿದ್ದಾರೆ ಎಂದರು ವಿವಿಧ ಸಮಾಜಗಳ ಹೋರಾಟದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ಆ ಒಂದು ಕಾಂತರಾಜ್ ವರದಿಯನ್ನು ತಡೆ ಹಿಡಿದು ಈಗ ಮತ್ತೊಂದು ಹಿಂದುಳಿದ ಆಯೋಗವನ್ನು ರಚನೆ ಮಾಡಿ ಹಿಂದುಳಿದ ವರ್ಗಗಳ ಜಾತಿ ಗಣತಿಯನ್ನು ಮಾಡತಕ್ಕಂಥ ಕೆಲಸಕ್ಕೆ ಸರ್ಕಾರ ಮುಂದಾಗಿದೆ ಆದರೆ ಹಿಂದುಳಿದ ವರ್ಗಗಳ ಜಾತಿ ಗಣತಿಯ ಹೆಸರಿನ ನೆಪದಲ್ಲಿ ಹಿಂದೂ ಸಮಾಜವನ್ನು ಒಡೆದು ಆಳ್ತಕ್ಕಂಥ ಕಾಂಗ್ರೆಸ್ ನೀತಿಯನ್ನು ಭಾರತೀಯ ಜನತಾ ಪಕ್ಷ ತೀವ್ರವಾಗಿ ಖಂಡಿಸ್ತದೆ ಈ ಒಂದು ಸರ್ಕಾರದ ಆದೇಶವನ್ನು ನಾವು ನೋಡಿದಾಗ ಸರ್ಕಾರದ ಈ ಜಾತಿಗಳ ಪಟ್ಟಿಯಲ್ಲಿ ಅನಧಿಕೃತವಾಗಿ ಹಿಂದೂ ಜಾತಿಗಳನ್ನು ಕ್ರೈಸ್ತ ಜಾತಿಗಳೆಂದು ಗುರುತಿಸುವುದಕ್ಕೆ ಇಡೀ ಸಮಾಜ ಜನಾಕ್ರೋಶಗೊಂಡಿದೆ ಈಗ ಈಗಾಗಲೇ ಅನೇಕ ಜಾತಿ ಸಂಘಟನೆಯವರು ಹಿಂದುಳಿದ ಆಯೋಗಕ್ಕೆ ಪತ್ರವನ್ನು ಬರೆದು ಜಾತಿ ಗಣತಿಗೆ ಕ್ರೈಸ್ತ ಅಣೆಪಟ್ಟಿ ಕಟ್ಟಿರುವುದನ್ನು ಆಕ್ಷೇಪಣೆಯನ್ನು ಸಲ್ಲಿಸಿದವರು ಇವತ್ತು ಚುಕ್ಕೋಡಿ ಜಿಲ್ಲಾ ಘಟಕದ ವತಿಯಿಂದ ಚುಕ್ಕೋಡಿ ತಾಲೂಕಿನಲ್ಲಿರ್ತಕ್ಕಂಥ ಅನೇಕ ಸಮುದಾಯಗಳು ಈಗ ಸರ್ಕಾರದ ಆದೇಶದ ಅನ್ವಯ ಸರ್ಕಾರದ ಆದೇಶದ ಆದೇಶವನ್ನು ನಾವು ನೋಡಿದಾಗ ನಮ್ಮ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಜಾತಿಗಳ ಹಿಂದೆ ಅವರು ಕೊಟ್ಟಿರ್ತಕ್ಕಂಥ ಉಲ್ಲೇಖವನ್ನು ನಾವು ನೋಡಿದಾಗ ಬಣಜಿಗ ಕ್ರಿಶ್ಚಿಯನ್ ಬಂಜಾರ ಕ್ರಿಶ್ಚಿಯನ್ ಬ್ರಾಹ್ಮಣ ಕ್ರಿಶ್ಚಿಯನ್ ಬುಡಗ ಜಂಗಮ ಕ್ರಿಶ್ಚಿಯನ್ ದೇವಾಂಗ ಕ್ರಿಶ್ಚಿಯನ್ ಇಡಿಗ ಕ್ರಿಶ್ಚಿಯನ್ ಗೊಲ್ಲ ಕ್ರಿಶ್ಚಿಯನ್ ಹೊಲೆ ಕ್ರಿಶ್ಚಿಯನ್ ಜಂಗಮ ಕ್ರಿಶ್ಚಿಯನ್ ಕುರುಬ ಕ್ರಿಶ್ಚಿಯನ್ ಲಂಬಾಣಿ ಕ್ರಿಶ್ಚಿಯನ್ ಮಾದಿಗ ಕ್ರಿಶ್ಚಿಯನ್ ಮಡಿವಾಳ ಕ್ರಿಶ್ಚಿಯನ್ ನೇಕಾರ ಕ್ರಿಶ್ಚಿಯನ್ ಶಟ್ಟಿ ಬಲಿಜ ಕ್ರಿಶ್ಚಿಯನ್ ವೈಶ್ಯ ಶೆಟ್ರು ಕ್ರಿಶ್ಚಿಯನ್ ವಿಶ್ವಕರ್ಮ ಕ್ರೈಸ್ತರು ವಡ್ಡ ಕ್ರಿಶ್ಚಿಯನ್ ವಾಲ್ಮೀಕಿ ಕ್ರಿಶ್ಚಿಯನ್ ವೈಶ್ಯ ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತಕ್ಕಂಥ ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಜಾತಿ ಜನಾಂಗಗಳನ್ನು ಕ್ರಿಶ್ಚಿಯನ್ ಹೆಸರಿನಲ್ಲಿ ಒಡೆದು ಆಳ್ತಕ್ಕಂಥ ನೀತಿಯನ್ನು ನಾವು ಖಂಡಿಸ್ತೀವಿ ಇವತ್ತು ಈ ಎಲ್ಲ ಸಮಾಜಗಳ ನಾನು ಏನಿವತ್ತು ಪಟ್ಟಿ ಓದಿದ್ದೀನಿ ಆ ಎಲ್ಲ ಸಮಾಜದ ಮುಖಂಡರ ಸಭೆಯನ್ನು ಇವತ್ತು ಭಾರತೀಯ ಜನತಾ ಪಕ್ಷ ಚಿಕ್ಕೋಡಿಯಲ್ಲಿ ಇವತ್ತು ಕರೆದು ಅವರ ಜೊತೆಗೆ ಚರ್ಚೆ ಮಾಡಿ ಕರ್ನಾಟಕ ಸರ್ಕಾರ ಮಾಡಿರ್ತಕ್ಕಂಥ ಆದೇಶವನ್ನು ಇಡೀ ಚಿಕ್ಕೋಡಿಯಲ್ಲಿರ್ತಕ್ಕಂಥ ಚಿಕ್ಕೋಡಿ ಜಿಲ್ಲೆಯಲ್ಲಿ ಈ ಎಲ್ಲ ಸಮಾಜದ ವರ್ಗದ ಜನ ಸರ್ಕಾರಿ ಆದೇಶವನ್ನು ಮಾಡಿರ್ತಕ್ಕಂಥ ಆದೇಶವನ್ನು ನಾವು ಖಂಡಿಸ್ತೀವಿ ಹಿಂದುಳಿದ ಆಯೋಗದ ಅಧ್ಯಕ್ಷರು ಮತ್ತು ಕರ್ನಾಟಕ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಈ ಜಾತಿ ಗಣತಿ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಈ ಮಾಡಿರ್ತಕ್ಕಂಥ ಆದೇಶವನ್ನು ಹಿಂಪಡೆಯಬೇಕು ಮತ್ತು ಕ್ಷಮೆ ಕೋರಬೇಕು ಸಮಾಜದ ಕ್ಷಮೆಯನ್ನು ಕೋರಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇವತ್ತು ಈ ಸ ಇವತ್ತು ಈ ಸಭೆಯ ಮುಖಾಂತರ ವಿವಿಧ ಜಾತಿ ಜನಾಂಗಗಳ ಸಭೆಯನ್ನು ಜರುಗಿಸಿ ರೆಸಲ್ಯೂಷನನ್ನು ತಮ್ಮ ತಮ್ಮ ಸಮಾಜದಲ್ಲಿ ಈ ಹಿನ್ನೆಲೆಯಲ್ಲಿ ಚರ್ಚೆಯನ್ನು ಮಾಡಿ ಇದಕ್ಕೆ ಪೂರಕವಾಗಿರ್ತಕ್ಕಂಥ ಚರ್ಚೆಯನ್ನು ಮಾಡಿ ಇದನ್ನು ವಿರೋಧಿಸತಕ್ಕಂಥ ರೆಸೊಲ್ಯೂಷನ್ ಅನ್ನು ಮಾಡ್ತೀವಂತ ವಾಗ್ದಾನವನ್ನು ಅವರು ಮಾಡಿದ್ದಾರೆ ಈ ವಾಗ್ ಈ ಪತ್ರ ತಯಾರಾದ ನಂತರ ನಾವು ಚುಕ್ಕೋಡಿ ಉಪವಿಭಾಗಾಧಿಕಾರಿಗಳ ಮುಖಾಂತರ ಮತ್ತು ಗವರ್ನರ್ಗೆ ರಾಜ್ಯ ಸರ್ಕಾರಕ್ಕೆ ಈ ಕೂಡಲೇ ಈ ಒಂದು ಹಿಂದುಳಿದ ವರ್ಗದ ಆಯೋಗ ಈ ಒಂದು ಮಾಡಿರ್ತಕ್ಕಂಥ ಆದೇಶವನ್ನು ಹಿಂಪಡೆಯಬೇಕು ಅಂತಕ್ಕಂಥ ಒತ್ತಾಯವನ್ನು ರಾಜ್ಯ ಸರ್ಕಾರದ ಮೇಲೆ ಮಾಡಲಿಕ್ಕೆ ಬಯಸ್ತಾ ಇದ್ದೀವಿ ಹಿಂದೂ ಸಮಾಜವನ್ನು ಒಡೆದು ಆಳ್ತಕ್ಕಂಥ ಧರ್ಮ ಧರ್ಮಗಳ ಮಧ್ಯೆ ಜಾತಿ ಜಾತಿಗಳ ಮಧ್ಯೆ ಒಡೆದು ಆಳ್ತಕ್ಕಂಥ ಸರ್ಕಾರದ ನಿರ ನಿರ್ಣಯವನ್ನು ಬಿ ಜೆ ಪಿ ಚಿಕ್ಕೋಡಿ ಘಟಕ ಖಂಡಿಸ್ತದೆ ಅಂತಕ್ಕಂಥ ಮಾತನ್ನ ಹೇಳಿಕೆ ಬಯಸ್ತಾ ಇದೆ ಮೂರು ದಿನಗಳಲ್ಲಿ ಎಲ್ಲ ಜಾತಿ ಜನಾಂಗದವರಿಗೆ ಅವರವರ ಸಮಾಜದ ಸಭೆಗಳನ್ನು ಮಾಡಲಿಕ್ಕೆ ಹೇಳಿದ್ದೀವಿ ಆದಷ್ಟು ಬೇಗ ನಾವು ಸಭೆಯನ್ನು ಮಾಡಿ ಪ್ರತಿಭಟನೆಯನ್ನು ಮಾಡ್ತೀವಿ ಆ ಸಂಬಂಧಪಟ್ಟಂತ ಸಮಾಜದ ಮಠಾಧೀಶರು ಇರ್ಬೋದು ಸಮಾಜ ಮುಖಂಡರ ಸಭೆಗಳನ್ನು ಮಾಡ್ತೀವಿ ಅದಾದ ನಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ರಾಜ್ಯ ಸರ್ಕಾರಕ್ಕೆ ಹಿಂದುಳಿದ ಆಯೋಗಕ್ಕೆ ಗವರ್ನರ್ಗೆ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಲೀವಿ ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಅಮೃತ ಕುಲಕರ್ಣಿ ಮಹೇಶ್ ಬಾತೆ ಎನ್ ಎಸ್ ವಂಟಮುತ್ತೆ ಪವನ್ ಕುಮಾರ್ ಮಹಾಜನ್ ಸಂಜಯ್ ಪಾಟೀಲ ಸಿದ್ಧಾರ್ಥ ಗಾಯಗೋಳ ಲಕ್ಷ್ಮಣ್ ಡಂಗೇರಾವ್ ಭಾಗವಹಿಸಿದ್ದರು